ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಆರ್ಭಟಿಸಿದ ಕೊಹ್ಲಿ, ಅಯ್ಯರ್ ಇವರಿಬ್ಬರ ಆರ್ಭಟಕ್ಕೆ ಹೈರಾಣಾದ ಹರಿಣಗಳ ಪಡೆಯು. ಕ್ಯಾಚ್ ಕೈಬಿಟ್ಟು ಕಾಸ್ಟ್ಲಿಯಾದ ಆಫ್ರಿಕನ್ ಆಟಗಾರರು. ವಿಶ್ವ ದಾಖಲೆ ನಿರ್ಮಿಸಿದ Virat Kohli. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Virat Kohli ರವರು ಟೆಸ್ಟ್ ಕ್ರಿಕೆಟ್ನ ಉತ್ತಮ ಬ್ಯಾಟ್ಸ್ಮನ್ ಹೌದೋ ಅಥವಾ ಇಲ್ಲವೋ ಅನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ Team India ವು ಇದೀಗ ಸೌತ್ ಆಫ್ರಿಕಾ ವಿರುದ್ಧದ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯ ಮೊದಲ ಟೆಸ್ಟ್ ಪಂದ್ಯವನ್ನ ಆಡುತ್ತಿದೆ. ಈಗಾಗಲೇ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಹಾಗೂ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನ ಮುಗಿಸಿಕೊಂಡಿರುವ Team India ವು ಇದೀಗ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯನ್ನ ಆಡುತ್ತಿದೆ. ಈ ಟೆಸ್ಟ್ ಸರಣಿಯ ಮೊದಲ ಟೆಸ್ಟ್ ಪಂದ್ಯವು ಇಂದಿನಿಂದ ಸೆಂಚುರಿಯನ್ನ ಸೂಪರ್ ಪಾರ್ಕ್ ಸ್ಪೋರ್ಟ್ಸ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯುತ್ತಿದೆ ಬಂಧುಗಳೇ. ಹೌದು, ಇಂಡೋ ಆಫ್ರಿಕಾ ನಡುವಿನ ಇಂದಿನ ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯದಲ್ಲಿ Team India ವು ಮೊದಲು ಟಾಸ್ ಸೋತು ಬ್ಯಾಟಿಂಗ್ ಆಯ್ದುಕೊಂಡಿತು ಬಂಧುಗಳೇ. ಆ ಪ್ರಕಾರವಾಗಿ Team India ತಂಡದ ಪರ ಆರಂಭಿಕರಾಗಿ ಕಣಕ್ಕಿಳಿದ Rohith Sharma ಹಾಗೂ ಯಶಸ್ವಿ ಜೈಸ್ವಾಲ್ ರವರು Team India ಗೆ ಉತ್ತಮ ಆರಂಭವನ್ನ ನೀಡುವಲ್ಲಿ ಮತ್ತೊಮ್ಮೆ ವಿಫಲವಾದರು. ರೋಹಿತ್ ರವರು ಕೇವಲ ಒಂದು ಬೌಂಡರಿ ಬಾರಿಸಿ ಐದು ರನ್ ಗಳಿಸಿದ್ದ ವೇಳೆ ರಬಾಡರವರ ಬೌಲಿಂಗ್ನಲ್ಲಿ ಬರ್ಜರ್ ಅವರಿಗೆ ಕ್ಯಾಚ್ ನೀಡಿ ಐದು ರನ್ ಗಳಿಸಿ ನಿರ್ಗಮಿಸಿದರು. ಇನ್ನು ಯಶಸ್ವಿ ಜೈಸ್ವಾಲ್ ಕೂಡ ಹೇಳಿಕೊಳ್ಳುವಂತ ಆಟವನ್ನ ಆಡಿಲ್ಲ. ಮೂವತ್ತೇಳು ಬಾಲ್ಗಳಿಂದ ಹದಿನೇಳು ರನ್ ಗಳಿಸಿದ್ದ ವೇಳೆ ಬರ್ಜರ್ ಅವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿ ಹೊರನಡೆದರು ಬಂಧುಗಳೇ. ಇನ್ನು ಶುಭ್ಮನ್ ಗಿಲ್ ಕೂಡ ಎರಡು ರನ್ಗಳಿಗೆ ಸುಸ್ತಾಗಿ ಹೊರನಡೆದರು. ಈ ಮೂಲಕ ಮತ್ತೊಮ್ಮೆ ಆಫ್ರಿಕಾದ ಬೌನ್ಸಿ ಪಿಚ್ಗಳು ಭಾರತೀಯ ಬ್ಯಾಟ್ಸ್ಮನ್ಗಳಿಗೆ ಕಂಟಕವಾಗಿರುವುದು ಇಲ್ಲಿ ಸ್ಪಷ್ಟದ ಸಂಗತಿ. ಆದರೆ ಇಂತಹ ಪರಿಸ್ಥಿತಿ ತಂಡದಲ್ಲಿ Team India ದ ಕೈ ಹಿಡಿದಿದ್ದು Virat Kohli ಹಾಗೂ Shreyas Iyer. ಹೌದು ಸ್ನೇಹಿತರೆ, ಈ ಜೋಡಿಯು ನಾಲ್ಕನೇ ವಿಕೆಟ್ಗೆ ಬರೋಬ್ಬರಿ ಐವತ್ತು ರನ್ಗಳ ಜೊತೆ ಆಟವನ್ನ ನಿಭಾಯಿಸುವ ಮೂಲಕ ಸಂಕಷ್ಟದಲ್ಲಿದ್ದ Team India ಕ್ಕೆ ಆಸರೆಯಾಗಿ ನಿಂತರು ಅಂತ ಹೇಳಬಹುದು. ಅದರಲ್ಲಿ Virat Kohli ರವರಂತೂ ಇಂದಿನ ಪಂದ್ಯಗಳಲ್ಲಿ ಬರೀ ಅರವತ್ನಾಲ್ಕು ಎಸೆತಗಳನ್ನ ಎದುರಿಸಿ ಭರ್ಜರಿ ಐದು ಬೌಂಡರಿಗಳೊಂದಿಗೆ ಮೂವತ್ತೆಂಟು ರನ್ ಬಾರಿಸಿದರೆ, Shreyas Iyer ರವರು ಐವತ್ತು ಎಸೆತಗಳನ್ನ ಎದುರಿಸಿ ಒಂದು ಭರ್ಜರಿ ಸಿಕ್ಸರ್ ಹಾಗೂ ಮೂರು ಬೌಂಡರಿಗಳೊಂದಿಗೆ ಮೂವತ್ತೊಂದು ರನ್ ಗಳಿಸಿದ್ದ ವೇಳೆ ರಬಾಡರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿ ಹೊರನಡೆದರು ಬಂಧುಗಳೇ. ಇನ್ನು Virat Kohli ರವರು ಈ ಮೂವತ್ತೆಂಟು ರನ್ಗಳೊಂದಿಗೆ ಪ್ರಸ್ತುತ ಸಾಗುತ್ತಿರುವ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದರ ಲೀಗ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರ ಪಟ್ಟಿಯಲ್ಲಿ ನಮ್ಮ ಕಿಂಗ್ ಕೊಹ್ಲಿ ರವರು ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ ಬಂಧುಗಳೇ. ಇನ್ನು Virat Kohli ರವರು ಈ ಮೂವತ್ತೆಂಟು ರನ್ ಗಳಿಸುವುದರ ಜೊತೆ ಜೊತೆಗೆ Team India ದ ಮೊತ್ತವನ್ನ ನೂರರ ಗಡಿ ದಾಟಿಸಿರುವುದು ಇಲ್ಲಿ ಪ್ರಮುಖವಾದ ಸಂಗತಿಯಾಗಿರಲಿದೆ. ಅಲ್ಲದೆ ಆಫ್ರಿಕಾದ ಬೌನ್ಸಿ ಹಾಗೂ ಅನ್ಹೆಲ್ದಿ ಪಿಚ್ಗಳಲ್ಲಿ ಇನ್ನೂರು ಅಥವಾ ಇನ್ನೂರ ಐವತ್ತು ರನ್ ಬಾರಿಸಿದರೂ Team India ಈ ಟೆಸ್ಟ್ ಪಂದ್ಯವನ್ನ ಗೆಲ್ಲಬಹುದು ಅಂತ ಹೇಳಬಹುದು ಬಂಧುಗಳೇ. ಇನ್ನು ಅತ್ತ ಆಫ್ರಿಕಾ ತಂಡದ ಪರ ಬೌಲಿಂಗ್ನಲ್ಲಿ ಕಗಿಸೋ ರಬಾಡರವರು ಮೂರು ವಿಕೆಟ್ ಕಬಳಿಸಿ ಮಿಂಚಿದರು. ಇನ್ನು ಈ ಪಂದ್ಯದಲ್ಲಿ ಆಫ್ರಿಕಾದ ಮಿಸ್ ಫೀಲ್ಡ್ಗಳು ಎದ್ದು ಕಾಣುತ್ತಿದ್ದವು. ಅದರಲ್ಲಿಯೂ Virat Kohli ಹಾಗೂ Shreyas Iyer ಇಬ್ಬರ ಕ್ಯಾಚ್ಗಳನ್ನ ಸಹ ಆಫ್ರಿಕನ್ ಆಟಗಾರರು ಬಿಟ್ಟುಕೊಟ್ಟಿದ್ದರು. ಈ ಜೀವದಾನಗಳ ಲಾಭವನ್ನ ಪಡೆಯದ Team India ದ ಆಟಗಾರರು ಕೇವಲ ಅರ್ಧಶತಕ ವಂಚಿತರಾಗಿ ಹೊರನಡೆದರು ಬಂಧುಗಳೇ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.